Hi hello friends, welcome to TechTraVlogz channel. ನಾನು ಇವತ್ತು ಹಣ ಹೂಡಿಕೆ ಬಗ್ಗೆ ಮಾತಾಡಬೇಕಂತ ಇದ್ದೀನಿ ಫ್ರೆಂಡ್ಸ್. ಹಣ ಹೂಡಿಕೆ ಅಂದರೆ ಯಾವ ರೀತಿ ಹಣವನ್ನು ಜಾಸ್ತಿ ಮಾಡಬೇಕು ಅಂಥೇಳಿ ನೋಡಿ ಫ್ರೆಂಡ್ಸ್. ಹಣ ಹೂಡಿಕೆಯಲ್ಲಿ ಬಹಳ ವಿಧಗಳಿವೆ. ಅದರಲ್ಲಿ ನಾನು ಮಾತಾಡ್ತಾ ಇರೋದು ಒಂದು ಗೋಲ್ಡು, ಆಮೇಲೆ ಸ್ಟಾಕ್ ಮಾರ್ಕೆಟು, ಆಮೇಲೆ ಮ್ಯೂಚುವಲ್ ಫಂಡು, ಆಮೇಲೆ ಲ್ಯಾಂಡ್ ಪರ್ಚೇಸ್ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಲ್ಯಾಂಡ್ ಪರ್ಚೇಸ್ ಒಂದು ದೊಡ್ಡ ವಿಷಯ. ಯಾಕಂದರೆ ಲ್ಯಾಂಡ್ ಪರ್ಚೇಸ್ಗೋಸ್ಕರ ನಿಮ್ಮ ಹತ್ರ ದುಡ್ಡು ಇಪ್ಪತ್ತೈದು ಲಕ್ಷ ಮೂವತ್ತು ಲಕ್ಷ ಇರಬೇಕಾಗುತ್ತೆ. ಅದೇ ಒಂದು ಗೋಲ್ಡ್ ಪರ್ಚೇಸ್ ಮಾಡಬೇಕಾದ್ರೆ ಒಂದು ಎಪ್ಪತ್ತೈದು ಸಾವಿರ ಇದ್ದರೆ ಗೋಲ್ಡ್ ಪರ್ಚೇಸ್ ಮಾಡ್ಬೋದು ಫ್ರೆಂಡ್ಸ್. ಅದೇ ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಬೇಕಾದ್ರೆ ಐದು ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರನೂ ಇನ್ವೆಸ್ಟ್ ಮಾಡ್ಬೋದು. ಅದೇ ಮ್ಯೂಚುವಲ್ ಫಂಡ್ ಅಂದರೆ ನೀವು ಆರಾಮಾಗಿ ಐದು ಸಾವಿರ, ಹತ್ತು ಸಾವಿರನ ಮಂತ್ಲಿ ಮಂತ್ಲಿ ಆಗಿ ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ಲ್ಯಾನ್ ಆಗಿ ಮಾಡ್ಬೋದು ಫ್ರೆಂಡ್ಸ್. ಈಗ ರಿಸ್ಕ್ ರಿವಾರ್ಡ್ ರೇಷಿಯೋ ಯಾವ ಥರ ಅಂತಂದರೆ ನೋಡಿ ಫ್ರೆಂಡ್ಸ್, ಗೋಲ್ಡಲ್ಲಿ ರಿಸ್ಕ್ ಜಾಸ್ತಿ ಇರಲ್ಲ. ಆಮೇಲೆ ಮಂತ್ಲಿ ಮಂತ್ಲಿ ಇನ್ಕ್ರೀಸ್ ಆಗುತ್ತೆ ಗೋಲ್ಡ್ ರೇಟು. ಆಮೇಲೆ ನಿಮಗೆ ಇಮಿಡಿಯೇಟ್ ಆಗಿ ಗೋಲ್ಡ್ ಪ್ರೈಸ್ ಸಿಗುತ್ತೆ. ನೀವು ಮಾರಕ್ಕೆ ಹೋದಾಗ ನಿಮಗೆ ಇಮಿಡಿಯೇಟ್ ಆಗಿ ಹಣ ಕೊಡ್ತಾರೆ. ಅದೇ ಸ್ಟಾಕ್ ಮಾರ್ಕೆಟಲ್ಲಿ ಇವತ್ತು ನೀವು ನಿನ್ನೆ ಹಾಕಿದ್ದೀರಾ, ಇವತ್ತು ತೆಕ್ಕೋಬೇಕಂದ್ರೆ ಇವತ್ತು ಲಾಸ್ ಆದರೆ ನಿಮಗೆ ಅದು ತೆಗೆಯೋಕ್ಕೆ ಆಗಲ್ಲ ಫ್ರೆಂಡ್ಸ್. ಅಲ್ಲಿ ರಿಸ್ಕು ಜಾಸ್ತಿ. ಆಮೇಲೆ ಸ್ಟಾಕ್ ಮಾರ್ಕೆಟನ್ನು ಯಾವಾಗಲೂ ನೀವು ಲಾಂಗ್ ಟರ್ಮ್ಗೆ ಒಂದು ವಿಚಾರ ಮಾಡಿ ತೊಗೋಬೇಕು ಫ್ರೆಂಡ್ಸ್. ಯಾವ ಥರ ಅಂತಂದರೆ ಹಿಂದೂಸ್ತಾನ್ ಯೂನಿಲಿವರು, ಬ್ರಿಟಾನಿಯಾ, ಆಮೇಲೆ ಈ ಥರ ದೊಡ್ಡ ದೊಡ್ಡ ಕಂಪ್ನಿಗಳು, ಟಿ ಸಿ ಎಸ್ಸು, ಯಾವ ಫಂಡಮೆಂಟಲಿ ಸ್ಟ್ರಾಂಗ್ ಇರುತ್ತೆ ಆ ಕಂಪ್ನಿಗಳನ್ನ ಒಂದು ಶೇರ್ಗಳನ್ನ ನೀವು ಪರ್ಚೇಸ್ ಮಾಡಬೇಕಾಗುತ್ತೆ. ಆವಾಗ ನಿಮಗೆ ಜಾಸ್ತಿ ಒಂದು ರಿಸ್ಕ್ ಇರೋದಿಲ್ಲ. ಬ್ಲೂ ಚಿಪ್ ಕಂಪ್ನಿ ಅಂತಾರೆ ಫ್ರೆಂಡ್ಸ್, ನಿಫ್ಟಿ ಫಿಫ್ಟಿ ಅಂತ ಹೇಳಿ. ಆಮೇಲೆ ಈಗ ಮ್ಯೂಚುವಲ್ ಫಂಡ್ ಅಂದರೆ ನಿಮ್ಮ ಒಂದು ಫಂಡನ್ನು ಫಂಡ್ ಮ್ಯಾನೇಜರ್ಸ್ ಯೂಸ್ ಮಾಡ್ತಾರೆ. ಅವರು ಒಂದು ಪೂಲ್ನ ಕ್ರಿಯೇಟ್ ಮಾಡಿ ಅದರಲ್ಲಿ ಯಾವ್ಯಾವ ನಿಮಗೆ ಡಿಬೆಂಚರ್ಸ್ ಆಗಲಿ, ಆಮೇಲೆ ಶೇರ್ಗಳಾಗಲಿ, ಅವರು ತಮ್ಮದೇ ಆದ ಒಂದು ಪೂಲ್ನ ಕ್ರಿಯೇಟ್ ಮಾಡಿಕೊಂಡು ನಿಮಗೆ ಯಾವುದೇ ಒಂದು ರಿಸ್ಕ್ ಆಗದೇ ಇರೋ ಥರ ಫಂಡನ್ನ ಮ್ಯಾನೇಜ್ ಮಾಡಿ ನಿಮ್ಮನ್ನು ನಿಮ್ಮ ಹಣವನ್ನು ಜಾಸ್ತಿ ಮಾಡ್ತಾರೆ ಫ್ರೆಂಡ್ಸ್. ಆಮೇಲೆ ಲ್ಯಾಂಡ್ ಪರ್ಚೇಸ್ ನೋಡಿ ಫ್ರೆಂಡ್ಸ್, ಇಪ್ಪತ್ತೈದು ಲಕ್ಷ ಮೂವತ್ತೈದು ಲಕ್ಷ ನಿಮಗೆ ಕೊಡೋಕ್ಕಾಗಲ್ಲ. ಅದು ಅದಕ್ಕೋಸ್ಕರ ರಿಸ್ಕ್ ಇರಲ್ಲ ಅಲ್ಲಿ. ಯಾಕಂದರೆ ಒಂದು ಸಲ ನೀವು ಲ್ಯಾಂಡ್ ಪರ್ಚೇಸ್ ಮಾಡಿದ್ರೆ ಒಂದು ತಿಂಗಳಲ್ಲಿ ಎರಡು ತಿಂಗಳಲ್ಲಿ ಆಲ್ಮೋಸ್ಟ್ ಒಂದು ಎರಡು ಲಕ್ಷ ಮೂರು ಲಕ್ಷ ಜಾಸ್ತಿ ಆಗಿರುತ್ತೆ ಅದು. ಬಟ್ ಅಮೌಂಟ್ ಇರಲ್ಲ ಅಂತೇಳಿ ನಾನು ಲ್ಯಾಂಡ್ ಪರ್ಚೇಸ್ನ ಬಿಟ್ಟುಬಿಡ್ತೀನಿ. ರಿವಾರ್ಡ್ ಅಂದರೆ ಲ್ಯಾಂಡಲ್ಲಿ ಲ್ಯಾಂಡ್ ಪರ್ಚೇಸಲ್ಲಿ number one reward, that is great. ಹಣ ಹೂಡಿಕೆ ಮಾಡಬೇಕಾದ್ರೆ ನಿಮಗೆ ಜಾಸ್ತಿ ದುಡ್ಡಿದ್ರೆ ನೀವು ಹಣ ಹೂಡಿಕೆನ ಲ್ಯಾಂಡ್ ಪರ್ಚೇಸಲ್ಲಿ ಮಾಡಿದ್ರೆ ಬಹಳ ಉತ್ತಮ ಫ್ರೆಂಡ್ಸ್. ಈಗ ನಾನು ಲ್ಯಾಂಡ್ ಪರ್ಚೇಸನ್ನು ಬಿಡ್ತಾ ಇದ್ದೀನಿ, ಯಾಕಂದರೆ ನಾವು ಮಿಡಲ್ ಕ್ಲಾಸ್ ಜನರ ಬಗ್ಗೆ ಮಾತಾಡ್ತಾ ಇರೋದು. ಅದಕ್ಕೋಸ್ಕರ ನಾನು ಗೋಲ್ಡು, ಆಮೇಲೆ ಸ್ಟಾಕ್ ಮಾರ್ಕೆಟು, ಆಮೇಲೆ ಮ್ಯೂಚುವಲ್ ಫಂಡ್ಗಳನ್ನ ಹೇಳ್ತಾ ಇದ್ದೀನಿ. ಮ್ಯೂಚುವಲ್ ಫಂಡ್ ಅಂದರೆ ನೋಡಿ ಫ್ರೆಂಡ್ಸ್, ಫಂಡ್ ಮ್ಯಾನೇಜರ್ ಇರ್ತಾರೆ. ನೀವು ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ಲ್ಯಾನ್ನ ಮಂತ್ಲಿ ಮಂತ್ಲಿಯಾಗಿ ಮಾಡಿ ಅದನ್ನು ನೀವು ನಿಮ್ಮ ಹಣವನ್ನು ಜಾಸ್ತಿ ಮಾಡಬಹುದು. ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ ಪ್ಲ್ಯಾನ್ ಪ್ಲ್ಯಾನ್ ಇರುತ್ತೆ. ಆಮೇಲೆ ಲಮ್ಸಮ್ ಅಮೌಂಟ್ ಕೂಡ ಹಾಕ್ಬೋದು. ಅದರಲ್ಲಿ ಮ್ಯೂಚುವಲ್ ಫಂಡಲ್ಲಿ ಓಪನ್ ಎಂಡೆಡ್ ಅಂತ ಇರುತ್ತೆ, ಆಮೇಲೆ ಕ್ಲೋಸ್ಡ್ ಎಂಡೆಡ್ ಅಂತ ಇರುತ್ತೆ. ಓಪನ್ ಎಂಡೆಡ್ ಅಂದರೆ ಲಾಕಿಂಗ್ ಪೀರಿಯಡ್ ಇರಲ್ಲ ಫ್ರೆಂಡ್ಸ್. ಆಮೇಲೆ ಕ್ಲೋಸ್ ಎಂಡೆಡಲ್ಲಿ ನಿಮಗೆ ಲಾಕಿಂಗ್ ಪೀರಿಯಡ್ ಇರುತ್ತೆ ಮಿನಿಮಮ್ಮು. ಅದಕ್ಕೋಸ್ಕರ ನೀವು ವಿಚಾರ ಮಾಡಿ ಯಾವ ನಿಮಗೆ ಈಗ ನಿಯರ್ ಟರ್ಮ್ ಶಾರ್ಟ್ ಟರ್ಮಲ್ಲಿ ಬೇಕಂದರೆ ನೀವು ಓಪನ್ ಎಂಡೆಡಲ್ಲೇ ಹೋಗಬೇಕಾಗುತ್ತೆ. ಆಮೇಲೆ ಈಗ ಸ್ಟಾಕ್ ಮಾರ್ಕೆಟ್ ನೋಡಿ ಫ್ರೆಂಡ್ಸ್, ನೀವು ಲಾಂಗ್ ಟರ್ಮ್ ವಿಚಾರ ಮಾಡಿ ಹೋದರೆ ತುಂಬ ಉತ್ತಮ. ಆಮೇಲೆ ಗೋಲ್ಡು ಬಹಳ ಉತ್ತಮ, ತುಂಬ ನಂಬರ್ ಒನ್ ಹೂಡಿಕೆ ಅಂತಂದರೆ ಗೋಲ್ಡು. ಆಮೇಲೆ ಬ್ಯಾಂಕಲ್ಲಿ ಕೊಡೋ ಸೇವಿಂಗ್ಸ್ ಖಾತೆ ಮೇಲೆ ಏನು ಇಂಟ್ರೆಸ್ಟ್ ಇರುತ್ತೆ ಅದು ಯೂಸ್ ಇಲ್ಲ ಫ್ರೆಂಡ್ಸ್. ಆಮೇಲೆ F D seven percent, but F D risk reward ratio no risk minimum reward ಇರುತ್ತೆ. ಅದಕ್ಕೋಸ್ಕರ ಎಫ್ ಡಿ ಕೂಡ ನೀವು ಕನ್ಸಿಡರ್ ಮಾಡಬಹುದು ಫ್ರೆಂಡ್ಸ್. ಈ ರೀತಿ ಗೋಲ್ಡ್ನಲ್ಲಿ ನಿಮಗೆ ಹಣ ಜಾಸ್ತಿ ಸಿಗೋದ್ರಿಂದ ಅಥವಾ ಮಂತ್ಲಿ ಮಂತ್ಲಿ ಜಾಸ್ತಿ ರೇಟ್ ಗೋಲ್ಡ್ ಆಗಿರೋದ್ರಿಂದ ನಂಬರ್ ಒನ್ ಅದು ಇನ್ವೆಸ್ಟ್ಮೆಂಟು. ಆಮೇಲೆ ಸ್ಟಾಕ್ ಮಾರ್ಕೆಟ್ ರಿಸ್ಕ್ ಇರುತ್ತೆ ಜಾಸ್ತಿ, ನೀವು ಅದನ್ನು ಅವಾಯ್ಡ್ ಮಾಡಿದ್ರೆ ಉತ್ತಮ. ನಿಮಗೆ ಗೊತ್ತಿದ್ದರೆ ಮಾಡಬಹುದು, ಇಲ್ಲಾಂದರೆ ಅವಾಯ್ಡ್ ಮಾಡಿದ್ರೆ ಉತ್ತಮ. ಆಮೇಲೆ ಮ್ಯೂಚುವಲ್ ಫಂಡ್ಗಳಲ್ಲಿ ನಿಮ್ಮ ನಿಮ್ಮ ಅಮೌಂಟನ್ನು ನೀವು ಲಂಸಮ್ ಆಗಿ ಕೊಟ್ಟರೆ ಒಬ್ಬ ಫಂಡ್ ಮ್ಯಾನೇಜರ್ ಚೆನ್ನಾಗಿ ಎಲ್ಲ ನೀವು ಸ್ಟಡಿ ಮಾಡಿ ಯಾವ್ದು ಮ್ಯೂಚುವಲ್ ಫಂಡ್ ಚೆನ್ನಾಗಿದೆ, ಆಮೇಲೆ ಎಕ್ಸ್ಪೆನ್ಸ್ ರೇಷಿಯೋ ಎಷ್ಟಿದೆ, ಆಮೇಲೆ ಓಪನ್ ಎಂಡೆಡ್ ಕ್ಲೋಸ್ ಎಂಡೆಡ್ ಅಂಥೇಳಿ, ಆಮೇಲೆ ಅದರದ್ದು ಸಿ ಎ ಜಿ ಆರ್ ಅಂತ ಹೇಳಿ ಇರುತ್ತೆ ಫ್ರೆಂಡ್ಸ್. ಹಿಸ್ಟಾರಿಕಲ್ ಡೇಟಾನ ನೋಡಿಕೊಂಡು ಯಾವ್ದು ಚೆನ್ನಾಗಿದೆ ಅದನ್ನು ಅದ್ರ ಮೇಲೆ ನೀವು ಹೂಡಿಕೆ ಮಾಡಬೇಕು. ಈಗ ಲ್ಯಾಂಡ್ ಪರ್ಚೇಸ್ ಅಂದ್ರೆ ಜಾಸ್ತಿ ಅಮೌಂಟು ನಿಮ್ಮ ಹತ್ರ ಇದ್ದರೆ, ಒಂದು ಇಪ್ಪತ್ತೈದು ಲಕ್ಷ ಮೂವತ್ತು ಲಕ್ಷ ನಿಮಗೆ ಲ್ಯಾಂಡ್ ಸಿಗ್ತಾ ಇದ್ದರೆ, ನಿಮ್ಮ ಹತ್ರ ಅಮೌಂಟ್ ಇದ್ದರೆ ನೀವು ಆರಾಮಾಗಿ ಇವೆಲ್ಲ ಬಿಟ್ಟು ಲ್ಯಾಂಡನ್ನು ಪರ್ಚೇಸ್ ಮಾಡಬೇಕು ಫ್ರೆಂಡ್ಸ್. ಈ ಒಂದು ಹಣ ಹೂಡಿಕೆ ಬಗ್ಗೆ ನಾನು ವಿಡಿಯೋ ಮಾಡಿದ್ದೀನಿ. Almost gold, stock market, mutual fund, ಆಮೇಲೆ ಲ್ಯಾಂಡ್ ಪರ್ಚೇಸು, ಇವು ನಾಲ್ಕು ಆಸ್ಪೆಕ್ಟ್ಗಳನ್ನ ನಾನು ಹೇಳಿದ್ದೀನಿ friends. Thank you friends, thank you for watching my videos.